ಇಲ್ಲಿ ನೋಡಿ, ಸಿಮೆಂಟ್ ಹಾಕಿರುವಂತಹ ಅಂಗಳ ಇದು. ಪುಟ್ಟದಾದ ಒಂದು ರಂಗೋಲಿ ಬಿಡಿಸ್ಲಿಕ್ಕೆ ಒಂದು ಬೇಸ್ ಅನ್ನ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಕೆಂಪು ರಂಗೋಲಿ ಪುಡಿಗಳನ್ನ ಇಲ್ಲಿ ಉದುರಿಸ್ಕೊಂಡಿದ್ದೇನೆ. ಮಧ್ಯ ಚುಕ್ಕೆಯನ್ನ ಇಟ್ಟು ಎಂಟು ದಳಗಳಿರುವಂತಹ ಪುಟ್ಟದಾದ ಹೂವನ್ನ ಬಿಡಿಸಿದ್ದೇನೆ. ಶಿಷ್ಟ ಸಂಸ್ಕೃತಿಯಲ್ಲಿ ಇದಕ್ಕೆ ಅಷ್ಟದಳದ ಪದ್ಮ ಅಂತ ಕರೀತಾರೆ. ಅನಂತರ ಅದನ್ನೇ ಮುಂದುವರಿಸ್ತಾ ಇದ್ದೇನೆ. ತಾವಿಲ್ಲಿ ಗಮನಿಸಬಹುದು, ಗೆರೆಗಳು ಚುಕ್ಕೆಗಳು ಬಿಳಿ ರಂಗೋಲಿ ಪುಡಿಯಲ್ಲಿ ಜೋಡಿಸಿದಾಗ ಚಂದದಾದ ಒಂದು ಚಿಕ್ಕ ರಂಗೋಲಿ ರೆಡಿ ಆಗ್ತಾ ಇದೆ. ಹೀಗೆ ಇದನ್ನ ಮುಂದುವರಿಸ್ತಾ ಹೋದ್ರೆ ಅಂಗಳದಲ್ಲಿ ಬಹಳ ದೊಡ್ಡ ರಂಗೋಲಿಯನ್ನು ಬಿಡಿಸಬಹುದು. ನಮ್ಮ ಹಿಂದಿನವರೆಲ್ಲ ಸೇಡಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಬಿಡಿಸ್ತಾ ಇದ್ರು. ಸೇಡಿ ಮಣ್ಣಾದ್ರೆ ಅದಕ್ಕೊಂದಿಷ್ಟು ನೀರನ್ನ ಮಿಶ್ರ ಮಾಡಿ ಬಿಡಿಸಿದ್ರೆ ಅಷ್ಟು ಬೇಗನೆ ಚಿತ್ರ ಅದು ಹಾಳಾಗೋದಿಲ್ಲ. ಅಕ್ಕಿ ಹಿಟ್ಟಿನಿಂದ ಬಿಡಿಸಿದ್ರೆ ಹುಳ ಹುಪ್ಪಡಿಗಳಿಗೆ ಆಹಾರ ಆಗ್ತಾ ಇತ್ತು. ಮನುಷ್ಯನ ಬುದ್ಧಿವಂತಿಕೆಗೆ ಒಂದು ಗಾದೆ ಹೇಳ್ತಾರೆ, ಚಾಪೆ ಕೆಳಗೊಬ್ಬ ತೂರಿದ್ರೆ ರಂಗೋಲಿ ಕೆಳಗೊಬ್ಬ ತೂರಿದ್ನಂತೆ ಅಂತ. ಹೀಗೆ ತುಂಬಾ ಗಾದೆ, ಒಗಟು, ಒಡಪುಗಳು, ಕತೆಗಳು, ಹಾಡುಗಳನ್ನ ನಮ್ಮ ಹಳ್ಳಿಯವರು ಕಟ್ಟಿದ್ದಾರೆ.